ಹಾಯ್. ಅಭಿನಯ ಗೀತೆ ಆಡಮ್ರ್ಯಾ? ಎಲ್ಲಾರು ಅಂತೀರಿಲ್ಲ? ಎರಡು ಪುಟ್ಟ ಕೈಗಳು.
ಎರಡು ಪುಟ್ಟ ಕೈಗಳು.
ಎರಡು ಪುಟ್ಟ ಕೈಗಳು.
ಎರಡು ಪುಟ್ಟ ಕೈಗಳು.
ಚಪ್ಪಾಳೆ ತಟ್ಟಲು.
ಚಪ್ಪಾಳೆ ತಟ್ಟಲು.
ಏಮ್ಮ? ಚಪ್ಪಾಳೆ ತಟ್ಟಲು.
ಚಪ್ಪಾಳೆ ತಟ್ಟಲು.
ಎರಡು ಪುಟ್ಟ ಕಾಲ್ಗಳು.
ಎರಡು ಪುಟ್ಟ ಕಾಲ್ಗಳು.
ಎರಡು ಪುಟ್ಟ ಕಾಲ್ಗಳು.
ಎರಡು ಪುಟ್ಟ ಕಾಲ್ಗಳು.
ಹೆಜ್ಜೆಯು ಹಾಕುವ.
ಹೆಜ್ಜೆಯು ಹಾಕುವ.
ಹೆಜ್ಜೆಯು ಹಾಕುವ.
ಹೆಜ್ಜೆಯು ಹಾಕುವ.
ಎರಡು ಪುಟ್ಟ ಕಣ್ಗಳು.
ಎರಡು ಪುಟ್ಟ ಕಣ್ಣುಗಳು.
ಎರಡು ಪುಟ್ಟ ಕಣ್ಗಳು.
ಎರಡು ಪುಟ್ಟ ಕಣ್ಣುಗಳು.
ದೊಡ್ಡದಾಗಿ ತೆರೆಯಲು.
ದೊಡ್ಡದಾಗಿ ತೆರೆಯಲು.
ದೊಡ್ಡದಾಗಿ ತೆರೆಯಲು.
ದೊಡ್ಡದಾಗಿ ತೆರೆಯಲು.
ಒಂದು ಪುಟ್ಟ ತಲೆಯು.
ಒಂದು ಪುಟ್ಟ ತಲೆಯು.
ಒಂದು ಪುಟ್ಟ ತಲೆಯು.
ಒಂದು ಪುಟ್ಟ ತಲೆಯು.
ಅತ್ತ ಇತ್ತ ನೋಡಲು.
ಅತ್ತ ಇತ್ತ ನೋಡಲು.
ಅತ್ತ ಇತ್ತ ತಿರುಗಲು.
ಅತ್ತ ಇತ್ತ ತಿರುಗಲು.
ಮತ್ತೆ ಹಂಗೆ ಮೇಡಮ್ ಈಗ. ನಾನು ಬೇಗ ಏಳುವೆ.
ನಾನು ಬೇಗ ಏಳುವೆ.
ನಾನು ಬೇಗ ಏಳುವೆ.
ನಾನು ಬೇಗ ಏಳುವೆ.
ಹಲ್ಲುಗಳು ಉಜ್ಜುವೆ.
ಹಲ್ಲುಗಳು ಉಜ್ಜುವೆ.
ಹಲ್ಲುಗಳು ಉಜ್ಜುವೆ.
ಹಲ್ಲುಗಳು ಉಜ್ಜುವೆ.
ಕೈ ಕಾಲು ತಿಕ್ಕುವೆ.
ಕೈ ಕಾಲು ತಿಕ್ಕುವೆ.
ಕೈ ಕಾಲು ತಿಕ್ಕುವೆ.
ಕೈ ಕಾಲು ತಿಕ್ಕುವೆ.
ಮುಖವನ್ನು ತೊಳೆಯುವೆ.
ಮುಖವನ್ನು ತೊಳೆಯುವೆ.
ಮುಖವನ್ನು ತೊಳೆಯುವೆ.
ಮುಖವನ್ನು ತೊಳೆಯುವೆ.
ಹಾಲನ್ನು ಕುಡಿಯುವೆ.
ಹಾಲನ್ನು ಕುಡಿಯುವೆ.
ಹಾಲನ್ನು ಕುಡಿಯುವೆ.
ಹಾಲನ್ನು ಕುಡಿಯುವೆ.
ದೇವರಿಗೆ ನಮಿಸುವೆ.
ದೇವರಿಗೆ ನಮಸ್ತೆ.
ದೇವರಿಗೆ ನಮಿಸುವೆ.
ದೇವರಿಗೆ ನಮಸ್ತೆ.
ಪಾಟಿ ಚೀಲ ಹಾಕುವೆ.
ಪಾಟಿ ಚೀಲ ಹಾಕುವೆ.
ಪಾಟಿ ಚೀಲ ಹಾಕುವೆ.
ಪಾಟಿ ಚೀಲ ಹಾಕುವೆ.
ಅಂಗನಡಿಗೆ ಹೋಗುವೆ.
ಅಂಗನವಾಡಿಗೆ ಹೋಗುವೆ.
ಅಂಗನಡಿಗೆ ಹೋಗುವೆ.
ಅಂಗನವಾಡಿಗೆ ಹೋಗುವೆ.